ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಮ್ಮ ಯೂಟ್ಯೂಬ್ ಚಾನಲ್ಗೆ ಎಲ್ರಿಗೂ ಸ್ವಾಗತ. ಇವತ್ತಿನ ವಿಶೇಷ ಮಾಹಿತಿ, ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಶೈಕ್ಷಣಿಕ ಸಾಲಿನ ಜನವರಿ ಆವೃತ್ತಿಯ ಪ್ರವೇಶಾತಿಗಾಗಿ ಈಗಾಗಲೇ ಅರ್ಜಿಯನ್ನು ಕರೆಯಲಾಗಿದೆ. ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯ ಒಂದಿಷ್ಟು ಪ್ರಾದೇಶಿಕ ಕೇಂದ್ರಗಳನ್ನು ಕೊಟ್ಟಿದೆ. ಆ ಮುಖಾಂತರ ನೀವು ದೂರ ಶಿಕ್ಷಣದಲ್ಲಿ ಶಿಕ್ಷಣವನ್ನು ಪಡೆಯುವಂಥ ಅವಕಾಶವನ್ನು ಕೊಟ್ಟಿದ್ದಾರೆ. ಯಾರಿಗೆಲ್ಲ ಕಾಲೇಜುಗಳಿಗೆ ಹೋಗಿ ರೆಗ್ಯುಲರ್ ಆಗಿ ಕ್ಲಾಸ್ ತರಗತಿಗಳು ಹೋಗಿ ಆ ಶಿಕ್ಷಣವನ್ನು ಕಲಿಯುವಂಥ ಅವಕಾಶವಿರುವುದಿಲ್ಲ, ಉದ್ಯೋಗದಲ್ಲಿ ಇರ್ತೀರಿ, ಇನ್ನು ಬೇರೆ ಯಾವುದೋ ಕಾರಣಕ್ಕೆ ಕಾಲೇಜಿಗೆ ಹೋಗಿ ಶಿಕ್ಷಣವನ್ನು ಕಲಿಯಲಾಗೋದಿಲ್ಲ, ಅಂಥವರಿಗೆ ಅವಕಾಶವನ್ನು ಕಲ್ಪಿಸಿಕೊಡುವುದಕ್ಕಾಗಿ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯ ಇವತ್ತು ಅರ್ಜಿಯನ್ನು ಕರೆಯಲಾಗಿದೆ. ಅದರಲ್ಲಿ ಯು ಜಿ ಕೋರ್ಸ್ ಮತ್ತು ಪಿ ಜಿ ಕೋರ್ಸ್ಗಳಿಗೆ, ಅಂದರೆ ಡಿಗ್ರಿ ಮತ್ತು ಸ್ನಾತಕ ಮತ್ತು ಸ್ನಾತಕೋತ್ತರ ಪದವಿ ಕೋರ್ಸ್ಗಳಿಗೆ ಅರ್ಜಿಯನ್ನು ಕರೆಯಲಾಗಿದೆ. ಮತ್ತು ಯಾವೆಲ್ಲ ಕೋರ್ಸ್ಗಳಿಗೆ ಅರ್ಜಿಯನ್ನು ಕರೆಯಲಾಗಿದೆ ಮತ್ತು ಶುಲ್ಕ ಎಷ್ಟು ಎಂಬ ಮಾಹಿತಿಯನ್ನು ನಾವು ಈ ವಿಡಿಯೋದಲ್ಲಿ ಹಂಚಿಕೊಂಡಿದ್ದೀವಿ. ನೀವು ಅದನ್ನು ಗಮನಿಸಬಹುದು. ಹೆಚ್ಚುವರಿ ಮಾಹಿತಿ ಬೇಕಾದಲ್ಲಿ ಇಲ್ಲಿ ಮೊಬೈಲ್ ಸಂಖ್ಯೆಯನ್ನು ಕೂಡ ಕೊಟ್ಟಿರ್ತಾರೆ, ಅದನ್ನು ಸಂಪರ್ಕ ಮಾಡಿ ಹೆಚ್ಚುವರಿ ಮಾಹಿತಿಯನ್ನು ಕೂಡ ನೀವು ಪಡೆಯಬಹುದು. ಮತ್ತು ಯಾವೆಲ್ಲ ಕೋರ್ಸ್ಗಳು, ಅವಧಿ ಎಷ್ಟು, ಆ ಕೋರ್ಸಿನ ಅವಧಿ ಎಷ್ಟು, ಮತ್ತು ಶುಲ್ಕವೆಷ್ಟು, ಕೊನೆಯ ದಿನಾಂಕ ಎಷ್ಟು, ಮತ್ತು ನಿಮ್ಮ ಈಗ ಉದಾಹರಣೆಗೆ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯ ಮೈಸೂರಲ್ಲಿದೆ, ನಾವು ಹೇಗೆ ಅಲ್ಲಿಗೆ ಹೋಗಿ ಫೀಸ್ ಕಟ್ಟೋದಾಗಲಿ ತೊಂದರೆ ಆಗುತ್ತಂತ ನಾವು ಕೆಲವು ಜನ ಅಭ್ಯರ್ಥಿಗಳಿಗೆ ಯೋಚನೆ ಇರ್ಬೋದು. ನೀವು ನೇರವಾಗಿ ಅಲ್ಲಿ ಹೋಗುವಂಥ ಅವಶ್ಯಕತೆ ಇಲ್ಲ. ಸ್ಥಳೀಯ ಮಟ್ಟವಾಗಿ ನಿಮ್ಮ ನಿಮ್ಮ ತಾಲೂಕು ಕೇಂದ್ರಗಳಲ್ಲಿ ಕೂಡ ಮೈಸೂರು ವಿಶ್ವವಿದ್ಯಾಲಯದ ಕೇಂದ್ರಗಳನ್ನು ಕೂಡ ಪ್ರಾರಂಭ ಮಾಡಿರ್ತಾರೆ. ಪ್ರತಿ ತಾಲೂಕುಗಳಲ್ಲೂ ಕೂಡ ಒಂದು ಕಾಲೇಜಲ್ಲಿ ಆ ಕೇಂದ್ರ ಇರುತ್ತೆ. ನೀವು ಆ ಕೇಂದ್ರಗಳಿಗೆ ಭೇಟಿ ಕೊಟ್ಟು ಅಲ್ಲಿಂದಲೇ ನೇರವಾಗಿ ನೀವು ಅಡ್ಮಿಷನ್ ಮಾಡಿಸಿ ಶಿಕ್ಷಣವನ್ನು ಪಡೆಯಬಹುದು. ಯಾವುದೇ ತರಗತಿಗಳು ಹೋಗದೆ ನೇರವಾಗಿ ಎಕ್ಸಾಮನ್ನು ಎಕ್ಸಾಮನ್ನು ನೀವು ಬರೀಬಹುದು. ಹೆಚ್ಚುವರಿ ಮಾಹಿತಿಗಾಗಿ ಇಲ್ಲಿ ಕೊಟ್ಟಿರುವಂಥ ಮೊಬೈಲ್ ಸಂಖ್ಯೆಯನ್ನು ಕೂಡ ನೀವು ಸಂಪರ್ಕ ಮಾಡ್ಬೋದು. ಅರ್ಜಿ ಸಲ್ಲಿಸುವಂಥ ಕೊನೆಯ ದಿನಾಂಕ ಮೂವತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತೈದು. ಈ ಮಾಹಿತಿಯನ್ನು ಹೆಚ್ಚು ಜನರಿಗೆ ಶೇರ್ ಮಾಡುವ ಮುಖಾಂತರ ದೂರ ಶಿಕ್ಷಣದಲ್ಲಿ ಶಿಕ್ಷಣವನ್ನು ಪಡೆಯಲು ನಿರೀಕ್ಷೆಯಲ್ಲಿರುವಂಥ ಅಭ್ಯರ್ಥಿಗಳಿಗೆ ಮಾಹಿತಿಯನ್ನು ಕಳಿಸಿ. ಎಷ್ಟೋ ಜನಕ್ಕೆ ರೆಗ್ಯುಲರ್ ಆಗಿ ತರಗತಿಗಳು ಹೋಗೋಕ್ಕೆ ಆಗೋದಿಲ್ಲ, ಕೆಲಸಗಳು, ಇನ್ನೊಂದು ಸರ್ಕಾರಿ ನೌಕರಿ, ಇನ್ನೊಂದು ಬೇರೆ ಬೇರೆ ಕಾರಣಗಳಿಗಾಗಿ ಅವರು ಈ ಥರದ ಮಾಹಿತಿಗಾಗಿ ನಿರೀಕ್ಷೆಯಲ್ಲಿರ್ತಾರೆ. ಈ ಮಾಹಿತಿಯನ್ನು ಗ್ರೂಪ್ಗಳಿಗೆ ಶೇರ್ ಮಾಡೋ ಮುಖಾಂತರ ಅಂಥವ್ರಿಗೆ ಒಂದು ಸಹಾಯನ ಮಾಡೋಣ. ಹೆಚ್ಚುವರಿ ಮಾಹಿತಿಗಾಗಿ ಇಲ್ಲಿ ಕೊಟ್ಟಿರುವಂಥ ವೆಬ್ಸೈಟ್ ಲಿಂಕನ್ನು ಕೂಡ ನೀವು ಬಳಸ್ಬೋದು. ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಪ್ರತಿಯೊಂದು. ಇಂಥ ಮಾಹಿತಿಗಳಿಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಐಕನ್ ಒತ್ತಿ. ಮತ್ತೆ ಇಂಥ ಮಾಹಿತಿಗಾಗಿ ಸಿಗೋಣ. ನಮಸ್ಕಾರ.